ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು Bhagyalakshmi. Welcome back to my channel Aradhya Siri. ಅಡಿಕೆ ಇಂಗ್ಲೀಷಲ್ಲಿ ಅರೇಕಾ ನಟ್ ಅಂತೀವಿ. ವರ್ಷದಲ್ಲಿ ಒಮ್ಮೆ ಮಾತ್ರ ಇದರ ಇಳುವರಿ ಇರುತ್ತೆ. ಮಲೆನಾಡಿನ ಹಳ್ಳಿಗಳ ಬಹುತೇಕ ಎಲ್ಲರ ಜೀವನಾಧಾರ ಅಂದರೆ ತಪ್ಪಾಗಲ್ಲ. ಸುಮಾರಾಗಿ ಅದರ ಜೊತೆ ಕಾಳುಮೆಣಸು ಕೂಡ ಬೆಳೆದಿರ್ತಾರೆ. ಈಗ ತಾನೇ ಹಳ್ಳಿಗಳಲ್ಲೆಲ್ಲ ಅಡಿಕೆ ಸೀಸನ್ ಮುಗಿತಾ ಇದೆ. ಕೊನೆ ಕೊಯ್ಲು ಅಂದರೆ ಸುಮ್ಮನೆನಾ? ಗೋಟು ಅಂದರೆ ಹಣ್ಣಡಿಕೆ, ಅದನ್ನು ಬೇರೆ ಮಾಡಬೇಕು, ಕಾಯಿ ಕೊನೆನ ಸುಲಿಬೇಕು, ಬೇಯಿಸಿ ಒಣಗಿಸ್ಬೇಕು. ಸ್ವಲ್ಪನೂ ಫ್ರೀ ಟೈಮ್ ಅಂತ ಇರೋದಿಲ್ಲ. ಮನೇಲಿ ಎಲ್ಲರೂ ಒಂದಲ್ಲ ಒಂದು ಕೆಲಸದಲ್ಲಿ ಬ್ಯುಸಿ ಇರ್ತಾರಲ್ಲ, ಅದೇ ಥರ ನಮ್ಮ ಆರಾಧ್ಯಂಗೂ ಕೈ ತುಂಬ ಕೆಲಸ ಇರುತ್ತೆ. ಅವಳು ಏನೇನು ಕೆಲಸ ಮಾಡ್ತಾಳೆ ಅಂತ ಗೊತ್ತಾ ನಿಮಗೆಲ್ಲ? ಕೂತು ನಿಂತು ಹೇಗೋ ಗೋಟು ಆರಿಸ್ತಾಳೆ, ಅಡಿಕೆನ ಬುಟ್ಟಿಗೆ ತುಂಬ್ತಾಳೆ, ಅಪ್ಪನ ಜೊತೆ ಕೆಂಪಡಿಕೆನ ಬೇರೆ ಬೇರೆ ಮಾಡ್ತಾಳೆ. ಈಗ ಚಾಲಿ ತುಂಬೋಕ್ಕೆ ಸ್ಟಾರ್ಟ್ ಮಾಡಿದ್ಲು.
ಸಾಕು ಸಾಕು, ವೆರಿ ಗುಡ್. ಹಾಂ, ಸಾಕು. ಅಡಿಗಿಂದ ಹಾಕು, ಅಡಿಗಿಂದ.
ನೋಡು.
ಅಡಿಗಿಂದ ಹಾಕು, ಅಡಿಗಿಂದ. ಹಾಂ.
ಚೀಲ ತುಂಬಿಸಿ ಕಟ್ಟಬೇಕಲ್ಲ ಇವಾಗ. ಎಲ್ಲ ಚೀಲನೂ ರೆಡಿ ಮಾಡಿಟ್ಟು ಈಗ ಮೆಣಸು ತುಂಬೋಕ್ಕೆ ಅಂತ ಹೊರಟ್ಲು.
ಹಾಕು. ಕಸ ತೆಗಿ. ಹಾಕಿ.
ತುಂಬ್ಕೊತ್ತ.
ಹಾಂ, ವೆರಿ ಗುಡ್. ಇವನ್ ತುಂಬು ಹತ್ರ ಹಾಕ್ತು. ಹಾಂ, ಹಿಂಗೆ ಬಾ, ಹಿಂಗೆ ಇಲ್ಲಿ ಬಂದು ನಿಂತ್ಕೊಂಡು ಹಾಕು. ಹಾಂ.
ತೊಟ್ಟು ಹಿಡ್ಕೊ. ಹಾಂ, ಹಿಡ್ಕೊ ತೊಟ್ಟ. ಹಾಂ, ಬಾ ಇಲ್ಲಿ ಬರಿಗೆ ಬಾ. ಹಾಂ, ಇಡು. ಹಂಗಲ್ಲ ಜಾಣ. ಹ್ಞೂ, ಹಾಂ, ಎತ್ತು.
ಕೆಲಸ ಎಲ್ಲ ಮುಗಿದ ಮೇಲೆ ಸ್ವೀಟ್ ಕಂಪಲ್ಸರಿ ಅಲ್ವಾ? ನಮ್ಮಲ್ಲಿ ಕೊನೆ ಹೊಲಿಕೆಗೆ ಅಂತ ಏನಾದರೂ ಸಿಹಿ ಮಾಡ್ತಾರೆ. ಇವಾಗ ಆರಾಧ್ಯ ಜಿಲೇಬಿ ರೆಡಿ ಮಾಡ್ಕೊಳ್ತಾ ಇದ್ದಾಳೆ. ನಮ್ಮ ಆರಾಧ್ಯನ ಕೆಲಸ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.